ಹಾಯ್ ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಇಲ್ಲಿ ಮುಖಕ್ಕೆ ಆಲೋವೆರಾ ಹಚ್ಚಿದ್ದೀನಿ. ಇವಾಗೆಲ್ಲ ಒಂದು ಸ್ವಲ್ಪ ಚಳಿಗಾಲ ಅಲ್ವಾ, ಸ್ಕಿನ್ನೆಲ್ಲ ಒಂಥರ ಹಾರ್ಡ್ ಆಗಿಬಿಟ್ಟಿದೆ. ಅದಕ್ಕೇ ಅಲೋವೆರಾ ಹಾಕಿ ಮುಖನ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಹಾಗೆ ಬಿಟ್ಟಿದ್ದೆ. ಇಲ್ಲಿ ಫ್ರೆಂಡ್ಸ್, ನಾನು ನೈಟನ್ನೇ ಹುರುಳಿಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಏನಕ್ಕೆ ಅಂದರೆ ಮೊಳಕೆ ಕಟ್ಟೋಕ್ಕೆ ಅಂತ ಹೇಳಿ ನೈಟನ್ನೇ ನೆನೆಸಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ನೀರೆಲ್ಲ ಚೆನ್ನಾಗಿ ನೆಂದಿದೆ. ನೀರೆಲ್ಲ ಸೋರಿಸ್ಬಿಟ್ಟು ನೀಟಾಗಿ ಮೊಳಕೆ ಕಟ್ಟಬೇಕು. ಅದನ್ನು ಮೊಳಕೆ ಕಟ್ಟೋಕ್ಕೆ ಕೆಲವೊಬ್ಬರು ಕಾಟನ್ ಬಟ್ಟೆನ ಯೂಸ್ ಮಾಡ್ತಾರೆ. ಕಾಟನ್ ಬಟ್ಟೆ ಹಾಕಿ ಗಂಟು ಕಟ್ಟಿ ಇಟ್ಟಿರ್ತಾರೆ, ಅದು ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ. ಹಾಗೇನಿಲ್ಲ ಫ್ರೆಂಡ್ಸ್, ನೀರು ಚೆನ್ನಾಗಿ ಸೋರಿ ಒಂದು ಪ್ಲೇಟ್ ಮುಚ್ಚಿಟ್ಟರು ಸಹ ಮೊಳಕೆ ಬರುತ್ತೆ. ನಾನಿಲ್ಲಿ ಬಟ್ಟೆ ಕಟ್ಟಲ್ಲ, ಇದೇ ಥರ ಈ ಜಾಲರಿಗೆ ಹಾಕ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋರಿದ್ಮೇಲೆ ಪ್ಲೇಟ್ನ ಕ್ಲೋಸ್ ಮಾಡಿಬಿಡ್ತೀನಿ. ಕ್ಲೋಸ್ ಮಾಡಿದ್ರೆ ನಾಳೆ ಅಷ್ಟರಲ್ಲಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಮೊಳಕೆ ಬಂದಿರುತ್ತೆ ಅಂತ. ಬಟ್ಟೆನೇ ಕಟ್ಟಬೇಕು ಅಂತ ಏನಿಲ್ಲ, ತೇವಾಂಶ ಇದ್ದರೆ ಮೊಳಕೆ ಬಂದೇ ಬರುತ್ತೆ. ಅಂದರೆ ಟೈಟಾಗಿ ಮುಚ್ಚಿಡಬೇಕು. ನಾವು ಯಾವುದೇ ಪಾತ್ರೆಯಲ್ಲಿ ಇಟ್ಟರು ಸಹ ಕ್ಲೋಸ್ ಮಾಡಿಬಿಡ್ಬೇಕು. ಕ್ಲೋಸ್ ಮಾಡಿದ್ರೆ ಬೇಗ ಮೊಳಕೆ ಬರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಾನು Hospital ಗೆ ಹೋಗಬೇಕಂತ ರೆಡಿಯಾಗಿದ್ದೀನಿ. ಬನ್ನಿ Hospital ಗೆ ಹೋಗಿ ಬರುವ. ಯಾರೆಲ್ಲ ನಮ್ಮ ಕೋಟೆ ಸೈಡವ್ರು ಇದ್ದೀರಾ, ಇದ್ದರೆ ಹಾಯ್ ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೋಟೆಯವ್ರು ನೋಡ್ತಾ ಇದ್ದರೆ. ನಾವಿಲ್ಲಿ ಬಿಸಿಲು ಫ್ರೆಂಡ್ಸ್, 12 ಗಂಟೆ ಆಗಿದೆ. 12 ಗಂಟೆ ಸಾರಿ 11:30 ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವಿಲ್ಲೇನು ಹೋಗ್ತಾ ಇದ್ದೀವಿ ಕೋಟೆಗೆ. ಇದು ಫಸ್ಟು ಹಳೆ ಬ್ರಿಡ್ಜ್ ಆಗಿತ್ತು. ಇದ್ರ ಮೇಲೇ ಬಸ್ಸೆಲ್ಲ ಹೋಗ್ತಿದ್ದಿದ್ದು. ಈಗ ಇಲ್ಲಿ ಪಕ್ಕದಲ್ಲಿ ಒಂದು ಹೊಸ ಬ್ರಿಡ್ಜ್ ಆಗಿದೆ ನೋಡಿ. ಇಲ್ಲಿ ಇವಾಗ ಯಾರೂ ಹೋಗೋದಿಲ್ಲ ಅಷ್ಟೊಂದು. ಅನಿವಾರ್ಯ ಇತ್ತು ಅಂದರೆ ಇಲ್ಲಿ ಹೋಗ್ತಾರೆ, ಇಲ್ಲಾಂದರೆ ಹೊಸ ಬ್ರಿಡ್ಜ್ ಮೇಲೇ ಹೋಗ್ತಾರೆ. ಇದೆಲ್ಲ ಒಂದು ಹಳೆ ಮೆಮೊರಿ ನಮಗೆ. ಈ ಕಾವಲಿ ನೋಡಿ, ಬ್ರಿಡ್ಜ್ ಕೆಳಗಡೆ ನೀರು ಯಾವ ರೀತಿ ಹೋಗ್ತಾಯಿದೆ ಅಂದರೆ ಎಲ್ಲ ಗಲೀಜಾಗ್ಬಿಟ್ಟಿದೆ ಇವಾಗ. ಅಷ್ಟೊಂದು ನೀಟಾಗೂ ಇಟ್ಕೊಂಡಿಲ್ಲ. ಮೇಂಟೈನ್ ಮಾಡಿದ್ರೆ ನೀಟಾಗಿ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಈ ಕಾವಲಿ ಇದೆ ಅಂತ ಕಾಣಿಸ್ತಿದೆ. ಫಸ್ಟೆಲ್ಲ ಫುಲ್ಲು ಸತ್ತೆ ಎಲ್ಲ ಬೆಳೆದು ಹುಲ್ಲೆಲ್ಲ ಬೆಳ್ಕೊಂಡು ನಾವು ಕಾವಲಿ ಕಾಣಿಸ್ತಾನೆ ಇರಲಿಲ್ಲ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್. ನಾವಿವಾಗ ಗೌರ್ಮೆಂಟ್ Hospital ಗೆ ಬಂದಿದ್ದೀವಿ, HD ಕೋಟೆಯಲ್ಲಿರೋ ಗೌರ್ಮೆಂಟ್ Hospital. ಏನಂದರೆ ಫ್ರೆಂಡ್ಸ್, ನಾವೇನು ಮಾಡಿದೆ ಗೊತ್ತಾ, ಇಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಕ್ಯೂವಲ್ಲಿ ಸುಮಾರು ಜನ ಇದ್ದರು, ನಿಲ್ಲಕ್ಕಾಗೋದಿಲ್ವಲ್ಲಪ್ಪ ಅಂತ ಹೇಳಿ, ನಿಲ್ಲಕ್ಕಾಗ್ತಿಲ್ಲ ಸುಸ್ತಾಗ್ಬಿಟ್ಟಿದೆ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಚೀಟಿ ತಗೊಂಬಂದ್ಬಿಟ್ವಿ. ಸಾರಿ, ಅಲ್ಲಿ ಯಾರ್ಯಾರು ನಿಂತಿದ್ರಿ, ಯಾರು ಇದ್ದರೆ ನೋಡ್ತಾಯಿದ್ರಿ, ಸಾರಿ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಸುಳ್ಳು ಹೇಳಿ ಚೀಟಿ ತಗೊಂಬಂದ್ಬಿಟ್ವಿ. ಕೆಲವೊಂದು ಸಲ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಹೇಳಿ, ನಾವು ಸುಳ್ಳು ಹೇಳಲೇಬೇಕಾಗುತ್ತೆ. ಯಾಕಂದರೆ ಇವತ್ತು ಶನಿವಾರ ಬೇರೆ ಆಗಿರೋದ್ರಿಂದ ಡಾಕ್ಟ್ರೆಲ್ಲ ಬೇಗ ಹೊರಟೋಗ್ಬಿಡ್ತಾರೆ ಅಂತ ಹೇಳಿ ಸುಸ್ತಾಗ್ತಿದೆ ಸುಸ್ತಾಗ್ತಿದೆ ಅಂತ ಹೇಳಿ ಅಲ್ಲೇ ಯಾರೋ ಒಬ್ಬರು ಇದ್ದರು, ಅವ್ರ ಹತ್ರ ಚೀಟಿ ನಾವು ತಗೊಂಡಿಲ್ಲ, ಅವ್ರ ಹತ್ರ ತೆಗೆಸ್ಕೊಂಡು ಬಂದುಬಿಟ್ವಿ.
ಹಾಗೆ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಕ್ಲೀನಾಗಿ ನೋಡ್ತಾರೆ ಅನ್ನೋದೊಂದೇ ನಾವು ಮಕ್ಳ Hospital ಇಗೆ ಬಂದಿರೋದು. ಎಲ್ಲ ಮೆಡಿಕಲಿಗೆ ಬರೀತಾರೆ, ಅದೊಂದೇ ಬೇಜಾರು. ಡಾಕ್ಟ್ರೆಲ್ಲ ಕ್ಲೀನಾಗಿ ಚೆನ್ನಾಗಿ ನೋಡ್ತಾರೆ, ಆದರೆ ಮೆಡಿಕಲ್ಗೆಲ್ಲ ಬರೀತಾರೆ. ಗೌರ್ಮೆಂಟ್ Hospital ಅಂತ ಏನಕ್ಕಾಯಿತು ಬಡವ್ರಿಗೆ? ಎಂಥದ್ದಿಲ್ಲ, ಎಲ್ಲ ಮೆಡಿಕಲ್ಗೆ. ಅದೆಷ್ಟೇ ಕಾಸ್ಟ್ಲಿ ಆದರೂ ಮೆಡಿಕಲಲ್ಲೇ ತಗೊಂಬರ್ಬೇಕು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಮಗೂ ಅನಿವಾರ್ಯ ಇರುತ್ತೆ ಅಂತ ಮೆಡಿಕಲಲ್ಲೇ ತಗೊಂಡು ಹೋಗಬೇಕು. ಆದರೆ ಗೌರ್ಮೆಂಟ್ Hospital ಅಂತ ಹೆಸ್ರಿಗಷ್ಟೇ. ಗೌರ್ಮೆಂಟಿಂದ ನಮಗೇನು ಅಲ್ಲಿ ಏನೂ ಸಿಗ್ತಾನೇ ಇಲ್ಲ. ಒಂದು ಇಂಜೆಕ್ಷನ್ ಆದರೂ ಹೊರ್ಗಡೆನೇ ಬರೀತಾರೆ. ಮತ್ತು Hospital ಏನಕ್ಕೆ ಗೌರ್ಮೆಂಟ್ Hospital, ಪ್ರೈವೇಟೇ ಅಂತ. ಇವಾಗ ನಾವು ಇಲ್ಲಿ ಫ್ರೆಂಡ್ಸ್ ಇಂಜೆಕ್ಷನ್ಗೆ ಕಾಯ್ತಾ ಇದ್ದೀವಿ. ಯಾರೂ ಬಂದ ಇಲ್ಲ. ಕಾಯ್ದು ಕಾಯ್ದು ಸಾಕಾಯಿತು. 2 ನಿಮಿಷ 2 ನಿಮಿಷ ಅಂತ ಅಲ್ಲೇ ಕೂರಿಸಿದ್ದಾರೆ. ನೋಡ್ತಾ ಇರ್ಬೋದು, ಒಬ್ಬರಂದರೆ ಯಾರಿಲ್ಲ. ಶನಿವಾರ ಆದ್ದರಿಂದ ಹಾಸ್ಪಿಟ್ಲೆಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು. ಇವಾಗೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹೋಗಬೇಕು, ಬಿಸಿಲು ಸಿಕ್ಕಾಪಟ್ಟೆ, ಹೊಟ್ಟೆ ಬೇರೆ ಹಸ್ದ್ಬಿಟ್ಟಿದೆ. ಊಟ ಮಾಡ್ಕೊಂಡು ಹಂಗೆ ಹೋಗ್ತೀವಿ. Hospital ಹೊರಗಡೆ ನೋಡ್ತಾ ಇರ್ಬೋದು. ನಾಳೆ ರಿಪಬ್ಲಿಕ್ ಡೇ ಆಗಿರೋದ್ರಿಂದ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ ಹಾಸ್ಪಿಟ್ಲಲ್ಲಿ ಆಗಿರ್ಬೋದು, ಕಾಲೇಜಲ್ಲಿ ಎಲ್ಲ ಕಡೆಯೂ ನಾಳೆ ಪ್ರಿಪ್ರೇಷನ್ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಆದರೆ ನಮ್ಮ Kote Hospital ಬಗ್ಗೆ ಸುಮ್ಮನೆ ಹೇಳ್ಬಾರ್ದು ಫ್ರೆಂಡ್ಸ್, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಅದ್ರಲ್ಲಿ ಮಾತ್ರ ಎರಡು ಮಾತೇ ಇಲ್ಲ, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನನಗೂ ಖುಷಿ ಆಯಿತು Hospital ನೋಡಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕ್ಲೀನಿಂಗ್ ಎಲ್ಲ. ಇವಾಗ ಮುಂಚೆ ಒಂದು ಸ್ವಲ್ಪ ಗಲೀಜೇನೇ ಇತ್ತು, ಇವಾಗ ಹೇಳೋದೇ ಬೇಡ, ಎಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇವಾಗ ಹಾಸ್ಪಿಟ್ಲಿಂದ ಬಂದು ಒಂದು ಸ್ವಲ್ಪ ಮನೆಗೆ ಸಾಮಾನು ತಗೋಬೇಕಂತ ಹೇಳಿ ತಗೊತಾ ಇದ್ದೀವಿ. ಈಗ ತಗೊಂಡು ಮನೆಗೆ ಹೊರಡೋದೆ. ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದ್ವಿ. ತುಂಬಾ ಸುಸ್ತಾಗ್ಬಿಟ್ಟಿದೆ, ಯಾಕಂದರೆ ಅಲ್ಲಿ ರೋಡ್ ಬೇರೆ ಸರಿ ಇಲ್ಲ. ಆಟೋದಲ್ಲಿ ಬರೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಬಿಸಿಲಿರೋದಕ್ಕೂ ಆಟೋದಲ್ಲಿ ಜಾಗ ಇಲ್ಲದೆ ಇರೋದಕ್ಕೂ ಅಷ್ಟೊಂದು ಯಪ್ಪ ಬೇಡ ಬೇಡ ಅನ್ನಿಸ್ಬಿಡ್ತು ಹೋಗೋದು. ಬರಬೇಕಿದ್ರೆ ತುಂಬ ಬಿಸಿಲಿದ್ದ ಕಾರಣ ನಾನು ಕರ್ಬೂಜ ತಗೊಬಂದಿದ್ದೀನಿ. ಕರ್ಬೂಜ ಮತ್ತು ಹಾಲು, ಕರ್ಬೂಜ ಜ್ಯೂಸ್ ಮಾಡೋದ ಬಿಸಿಲಿಗೆ ತಣ್ಣಗಿರುತ್ತೆ ಅಂತ ಹೇಳಿ ತಗೊಬಂದಿದ್ದೀನಿ. ಇವಾಗ ಜ್ಯೂಸ್ ಮಾಡುವ ಬನ್ನಿ. ನಾನಿಲ್ಲಿ ಕರ್ಬೂಜ ಜ್ಯೂಸ್ ಮಾಡ್ಕೊಳ್ಳೋದ ಅಂತ ಹೇಳಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಬಿಸಿಲು ಟೈಮಲ್ಲಿ ಜ್ಯೂಸು ಮತ್ತು ಪಾನೀಯಗಳನ್ನ ಕುಡಿತಾನೆ ಇರಬೇಕು. ನಮ್ಮ ಬಾಡಿ ಹೈಡ್ರೇಟ್ ಎಲ್ಲ ಆಗಬೇಕು, ಚೆನ್ನಾಗಿ ಆಗಬೇಕಂದ್ರೆ ನೀರಿನಂಶ ಇರೋದು ಚೆನ್ನಾಗಿ ತಗೊಬೇಕು. ಇಲ್ಲಿ ಕರ್ಬೂಜ ಮತ್ತು ಸಕ್ಕರೆ, ಹಾಲು ಎಲ್ಲ ತೆಗ್ದಿಟ್ಕೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಕರ್ಬೂಜನ ಮಿಕ್ಸಿಗೆ ಹಾಕ್ಬೇಕಲ್ವ ಅಂದರೆ ಪೀಸಸ್ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡು ಮಿಕ್ಸಿಗೆ ಹಾಕೊಬೇಕು. ಹಾಕೊತಾ ಇದ್ದೀನಿ ಇಲ್ಲಿ. ಹಾಗೆ ಫ್ರೆಂಡ್ಸ್, ನೀವು ಮಿಕ್ಸಿ ಮಾಡಬೇಕು ಅಂತಂದರೆ ಹಾಲು, ಸಕ್ಕರೆ ಮತ್ತು ಕರ್ಬೂಜ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿದ್ಮೇಲೆ ಜಾಸ್ತಿ ನೈಸ್ಗೂ ಅದನ್ನು ಗ್ರೈಂಡ್ ಮಾಡಬಾರ್ದು, ಯಾಕಂದರೆ ಕರ್ಬೂಜ ಒಂದೊಂದು ಸ್ವಲ್ಪ ಬಾಯಿಗೆ ಸಿಗ್ತಾಯಿದ್ರೇ ಟೇಸ್ಟ್ ಅದಕ್ಕೇ ಕರ್ಬೂಜ ಜ್ಯೂಸು. ನಾನಿಲ್ಲಿ ಇವಾಗ ಮಿಕ್ಸಿಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ.
ನೀರು ಹಾಕಿಲ್ಲ ನಾನು, ಬರೀ ಹಾಲು, ಸಕ್ಕರೆ, ಕರ್ಬೂಜ ಮೂರನ್ನೇ ಹಾಕಿರೋದು. ನೀರು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಸಿಗೋದಿಲ್ಲ ನನಗೆ, ಅದಕ್ಕೇ ನಾನು ನೀರನ್ನ ಸೇರಿಸೋದಿಲ್ಲ. ಬರೀ ಹಾಲಲ್ಲೇ, ಗಟ್ಟಿ ಹಾಲಲ್ಲೇ ನಾನು ಜ್ಯೂಸನ್ನ ಮಾಡ್ಕೊತೀನಿ. ಇವಾಗ ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಅವಳು ಇಷ್ಟಪಟ್ಟು ಚೆನ್ನಾಗಿ ಕುಡಿತಾಳೆ. ನಮ್ಮ ಮನೇಲಿ ನಾವೆಲ್ಲರೂ ಚೆನ್ನಾಗೇ ಕುಡಿತೀವಿ. ನಮಗೆ ನಿಂಬೆಹಣ್ಣು ಜ್ಯೂಸು, ಅದೇ ಮೂಸಂಬಿ ಜ್ಯೂಸ್ ಅಂತಾರಲ್ಲ, ಅದೆಲ್ಲ ಇಷ್ಟನೇ ಆಗೋದಿಲ್ಲ. ನನಗೆ ಇದೊಂದೇ ಇಷ್ಟ. ನಾನು ಎಲ್ಲೇ ಹೊರ್ಗಡೆ ಹೋದ್ರೂ ಅದನ್ನೇ ಹೋದ ವೀಡಿಯೋದಲ್ಲಿ ನೋಡಿರ್ಬೋದು, ಇದನ್ನೇ ನಾನು ಜಾಸ್ತಿ ಹೊರ್ಗಡೆ ಹೋದ್ರೂ ಕುಡಿಯೋದು, ಮನೇಲಾದ್ರೂ ಇದನ್ನೇ ನಾನು ಮಾಡ್ಕೊಂಡು ಕುಡಿಯೋದು. ಇದೇ ನನಗೆ ಟೇಸ್ಟು ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಕುಡೀರಿ, ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ ಹೀಗೇ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Okay, thank you.